ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತು ಶನಿವಾರ, ಬೆಳಿಗ್ಗೆ ಬೇಗ ಎದ್ದು ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಟ್ಟು ಸ್ನಾನ ಮಾಡಿಕೊಂಡು ಕೆಳಗಡೆ ಬರ್ತಾ ಇದ್ದೀನಿ. ಇವತ್ತು ಶ್ರಾವಣ ಶನಿವಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಊರಲ್ಲಿ ನಮ್ಮ ಅತ್ತೆ ಮನೇಲಿ ಶ್ರಾವಣ ಶನಿವಾರನ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಅವರು ಫೋನ್ ಮಾಡಿ ಹೇಳಿದರು, ನೀವು ಕೂಡ ಅಲ್ಲಿ ಪೂಜೆ ಮಾಡಿ ಏನಾದರೂ ಸ್ವೀಟ್ ಮಾಡಿ ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರ ನಾನು ಕೂಡ ಇವತ್ತು ಶ್ರಾವಣ ಶನಿವಾರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸಂಜೆ ಕುಂಕುಮಕ್ಕೆ ಪಕ್ಕದ ಮನೆಯವ್ರನ್ನೆಲ್ಲ ಕರೆದಿದ್ದೆ. ಅದಕ್ಕೋಸ್ಕರ ಬ್ಲೌಸ್ ಪೀಸು ಬಳೆ ಎಲ್ಲ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತರಿಸಿಟ್ಟಿದ್ದಿತ್ತು. ಅದನ್ನು ಕೂಡ ತೊಗೊಂಬಂದು ಕೆಳಗಿಟ್ಕೊಂಡೆ. ಇಲ್ಲಾಂದರೆ ಪದೇ ಪದೇ ಮೇಲೆ ಕೆಳಗೆ ಓಡಾಡೋಕ್ಕೆ ಆಗಲ್ಲ ಅಂತ ಹೇಳಿಬಿಟ್ಟು. ಮಗ ಮತ್ತು ಮಗಳು ಮಲಗಿದ್ರು. ಅವ್ರು ಹೇಳೋದ್ರೊಳಗೆ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ದೇವ್ರ ಮನೆಗೆ ಹೋಗಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಅವರಿಬ್ಬರು ಎದ್ಮೇಲೆ ಅವ್ರಿಗೂ ಕೂಡ ಸ್ನಾನನ ಮಾಡಿಸ್ಬಿಟ್ಟು ಹಾಗೆ ಒಂದು ಪೂಜೆನ ಮಾಡಿಕೊಂಡ್ವಿ. ನನ್ನ ಮಗಳು ಮತ್ತು ಮಗ ಇಬ್ಬರು ನಮಸ್ಕಾರ ಮಾಡಿಕೊಂಡು ಗುರುಬ್ರಹ್ಮ ಮಂತ್ರನ ಹೇಳ್ತಾ ಇದ್ದಾರೆ. ಹೇಳಿ ನಮ್ಮ ಪೂಜೆ ಎಲ್ಲ ಮುಗೀತು. ಆಮೇಲೆ ತಿಂಡಿಗೆ ಅಕ್ಕಿ ರವೆದು ಉಪ್ಪಿಟ್ಟು ಮಾಡಿಕೊಂಡೆ. ಪೂಜೆ ಎಲ್ಲ ಮುಗಿಸೋದ್ರಲ್ಲಿ ಟೈಮ್ ಸ್ವಲ್ಪ ಲೇಟ್ ಆಗಿತ್ತು. ಅದಕ್ಕೋಸ್ಕರ ಬೇರೆ ಏನೂ ಮಾಡೋಕ್ಕೋಗಿಲ್ಲ. ಉಪ್ಪಿಟ್ಟಾದರೆ ಬೇಗ ಆಗೋಗುತ್ತೆ ಅಂತ ಹೇಳಿ ಉಪ್ಪಿಟ್ಟು ಮಾಡಿಕೊಂಡೆ. ಆಮೇಲೆ ಮಧ್ಯಾಹ್ನದ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ತರಕಾರಿನೆಲ್ಲ ಹೆಚ್ಕೊಂಡೆ. ಇದು ಇವತ್ತು ಕುಂಬಳಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೊನ್ನೆ ಇದನ್ನ ತರಿಸಿದ್ದೆ ನಾನು, ಜ್ಯೂಸ್ ಮಾಡೋಣ ಅಂತ ಹೇಳಿಬಿಟ್ಟು. ಎರಡು ದಿನ ಮಾರ್ನಿಂಗ್ ಜ್ಯೂಸ್ ಮಾಡಿ ಕುಡಿದೆ. ಇನ್ನು ಜಾಸ್ತಿ ದಿನ ಇಡೋಕ್ಕಾಗಲ್ಲ ಅಲ್ವಾ, ಜ್ಯೂಸಿಗಂದರೆ ಸ್ವಲ್ಪ ಸ್ವಲ್ಪ ಸಾಕು. ಅದಕ್ಕೋಸ್ಕರ ಇನ್ನು ಉಳಿದಿರೋ ಅರ್ಧ ಕುಂಬಳಕಾಯಿನ ಇವತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ಕುಂಬಳಕಾಯಿ ಸಾಂಬಾರು ಮಾಡಿದೆ ತುಂಬ ದಿನಗಳೇ ಆಗಿತ್ತು, ಸೊ ಮಾಡಿದೆ, ತುಂಬ ಚೆನ್ನಾಗಿತ್ತು. ಜೊತೆಗೆ ಹೀರೆಕಾಯಿನ ಪಲ್ಯ ಮಾಡೋಕ್ಕಂತ ಹೇಳಿ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೆ. ಹಾಗೆ ಹೀರೆಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಆಮೇಲೆ ನಾನು ಡೈಲಿ ಹಸು ಹಾಲನ್ನ ತಗೊತೀನಿ. ಅದರಿಂದ ಕೆನೆನ ಎತ್ತಿಟ್ಟಿದ್ದೆ. ಒಂದು ನಾಲ್ಕು ದಿನದ ಕೆನೆ ಇಟ್ಟಿದ್ದೆ ಅಷ್ಟೇ. ಇವತ್ತು ಮನೇಲಿ ಮಾಡಿರೋ ತುಪ್ಪನೇ ಹಾಕಿಬಿಟ್ಟು ಒಂದು ಪಾಯಸ ಮಾಡೋಣ ಅಂತ ಹೇಳಿಬಿಟ್ಟು ಆ ಕೆನೆನ ಕಡ್ದೆ. ಒಂದು ಸ್ವಲ್ಪ ಬೆಣ್ಣೆ ಬಂತು, ಅದರಿಂದ ತುಪ್ಪ ಕಾಸಿ ಇಟ್ಕೊಂಡು ಇವತ್ತು ಪಾಯಸ ಮಾಡ್ತಾಯಿದ್ದೀನಿ. ಇವತ್ತು ಪಾಯಸ ನಾನು ಯಾವುದ್ರಲ್ಲಿ ಮಾಡ್ತಿದ್ದೀನಿ ಅಂದರೆ ಸೀಮೆ ಅಕ್ಕಿ ಮತ್ತು ಶಾವಿಗೆನ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಸೀಮೆ ಅಕ್ಕಿ ಕೂಡ ತುಂಬ ತಂಪು, ಒಳ್ಳೆಯದಲ್ವ, ಅದಕ್ಕೋಸ್ಕರ ನನ್ನ ಮಗನಿಗೂ ಇಷ್ಟ ಆಗುತ್ತೆ ಸೀಮೆ ಅಕ್ಕಿ. ಅದಕ್ಕೋಸ್ಕರ ಅದರಿಂದ ಇವತ್ತು ಪಾಯಸನ ಮಾಡಿಕೊಂಡೆ. ಆಮೇಲೆ ಲಾಸ್ಟ್ಗೆ ಇವತ್ತು ಹೆಸರು ಕಾಳನ್ನ ನೆನೆಸಿಟ್ಟಿದ್ದೆ. ಹೆಸರು ಕಾಳು ಕೋಸಂಬರಿ ಅಥವಾ ಏನಂತೀರ ಸಲಾಡ್ ಅಂತಾರೆ ಕೆಲವರು, ಅದನ್ನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅದಕ್ಕೆ ಸ್ವಲ್ಪ ಸೌತೆಕಾಯಿ ಕ್ಯಾರೆಟು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಫ್ರೆಶ್ ತೆಂಗಿನಕಾಯಿ ತುರಿನ ಹಾಕ್ಕೊಂಡೆ.
ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ಟು ಮೇಲೆ ಸ್ವಲ್ಪ ಲಿಂಬೆಹಣ್ಣು, ಉಪ್ಪು ಮತ್ತು ಪೆಪ್ಪರ್ ಪೌಡ್ರನ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ಪೆಪ್ಪರ್ ಪೌಡ್ರು ಯೂಸ್ ಮಾಡ್ತಾಯಿಲ್ಲ, ಅದ್ರ ಬದಲಿಗೆ ಸ್ವಲ್ಪ ಒಗ್ಗರಣೆ ಮಾಡಿ ಹಸಿಮೆಣಸನ್ನ ಒಗ್ಗರಣೆಗೆ ಹಾಕ್ಕೊಂಡ್ಬಿಟ್ಟು ಅದನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಹಸಿಮೆಣಸನ್ನ ಡೈರೆಕ್ಟಾಗಿ ಹಾಕಿದ್ರೆ ತುಂಬ ಖಾರ ಅನಿಸುತ್ತೆ, ಬಟ್ ಒಗ್ಗರಣೆಗೆ ಹಾಕಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ತಿನ್ಬೋದು ಅಂತ ಹೇಳಿಬಿಟ್ಟು ಈ ಥರ ಮಾಡಿಕೊಂಡೆ. ಕೋಸಂಬರಿ ಕೂಡ ತುಂಬ ಚೆನ್ನಾಗಿತ್ತು. ಇವತ್ತು ಕೋಸಂಬರಿನ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೆ, ಹಾಗೆ ಪಾಯಸನೂ ಕೂಡ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಯಾಕಂದರೆ ಸಂಜೆ ಕುಂಕುಮಕ್ಕೆ ಅಂತ ಹೇಳಿಬಿಟ್ಟು ನನ್ನ ಫ್ರೆಂಡ್ಸ್ನ ಪಕ್ಕದ ಮನೆಯವ್ರನ್ನ ಕರೆದಿದ್ದೆ, ಅದಕ್ಕೋಸ್ಕರ. ಮತ್ತು ನನ್ನ ಮಗನ ಫ್ರೆಂಡ್ಸು ಕೂಡ ಇದ್ದಾರೆ. ಅವ್ನು ಹೇಳಿದ್ದ, ಅಮ್ಮ ನಿನ್ನ ಫ್ರೆಂಡ್ಸ್ನ ಕರೆದ್ರೆ ಇವತ್ತು ನಾನು ನನ್ನ ಫ್ರೆಂಡ್ಸ್ನು ಕರಿತೀನಿ ಅಂತ ಹೇಳಿಬಿಟ್ಟು, ಹಾಗೆ ಮಕ್ಕಳಿಗೋಸ್ಕರ ಅಂತ ಸ್ವಲ್ಪ ಪಾಯಸನ ಜಾಸ್ತಿ ಮಾಡಿದ್ದೆ. ಇವತ್ತು ಹಸ್ಬೆಂಡ್ ಮನೇಲೇ ಇದ್ದಿದ್ದರಿಂದ ಮಕ್ಕಳಿಬ್ಬರು ಅವ್ರ ಜೊತೆ ಆಟ ಆಡ್ಕೊಂಡಿದ್ರು. ಹಾಗಾಗಿ ನಾನು ಅಡುಗೆನೆಲ್ಲ ನಿಧಾನವಾಗಿ ಆರಾಮಾಗಿ ಮಾಡ್ಕೊಳಕ್ಕೆ ಆಯಿತು. ಇಲ್ಲ ಅಂತ ಹೇಳಿದರೆ ನನ್ನ ಮಗಳು ನನಗೆ ಅಡುಗೆ ಮಾಡೋಕ್ಕೆ ಬಿಡ್ತಿರಲಿಲ್ಲ, ಇವನ್ ಅನ್ನ ಸಾಂಬಾರು ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ. ಅಷ್ಟೊತ್ತಿಗೆ ಅಡುಗೆ ಎಲ್ಲ ಮುಗಿಸೋಷ್ಟೊತ್ತಿಗೆ ಟೈಮ್ ಎರಡು ಗಂಟೆ ಎರಡೂವರೆನೇ ಆಗ್ತಾ ಬಂದಿತ್ತು. ಆಮೇಲೆ ಊಟ ಮಾಡೋಣ ಅಂತ ಹೇಳಿಬಿಟ್ಟು ನನ್ನ ಹಸ್ಬೆಂಡ್ಗೆ ಫಸ್ಟು ಮತ್ತು ಮಗನಿಗೆ ಊಟ ಹಾಕಿಕೊಟ್ಟೆ. ಅವ್ರದ್ದೆಲ್ಲ ಊಟ ಆದಮೇಲೆ ನಾನು ಕೂಡ ಊಟ ಮಾಡಿಕೊಂಡೆ. ಊಟ ಮಾಡಿ ಇನ್ನು ಪಾತ್ರೆ ಎಲ್ಲ ಇತ್ತು, ಸ್ವಲ್ಪ ತೊಳೆದು ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಬಟ್ಟೆ ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಅದನ್ನೆಲ್ಲ ಹರಡ್ಕೊಂಡೆ. ಆಮೇಲೆ ಮತ್ತೆ ಸಂಜೆ ಕೈಕಾಲು ಮುಖ ತೊಳೆದು ದೇವರಿಗೆ ದೀಪ ಇಟ್ಟು ಫ್ರೆಂಡ್ಸ್ ಎಲ್ಲ ಬಂದರು, ಅವ್ರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟಿದ್ದಾಯಿತು. ಆಮೇಲೆ ಪಕ್ಕದ ಮನೇಲಿ ಒಂದು ಚಿಕ್ಕದಾಗಿ ಬರ್ತಡೇ ಸೆಲೆಬ್ರೇಷನ್ ಇತ್ತು. ಅಲ್ಲಿಗೆ ನಮ್ಮ ಪಕ್ಕದ ಮನೆ ಮಕ್ಕಳು, ನಾನು, ನನ್ನ ಮಗ ಎಲ್ಲರೂ ಹೋದ್ವಿ. ಅಲ್ಲಿ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿದ್ದಾಯಿತು. ಚಾಕ್ಲೇಟು, ಸಮೋಸ, ಕೇಕ್ ಎಲ್ಲ ಇತ್ತು. ಮಕ್ಕಳು ಎಲ್ಲ ಅದನ್ನ ತಿಂದು ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ thanks. ನನ್ನ ಮುಂದಿನ ವಿಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಿ, ಪ್ಲೀಸ್ ಎಲ್ಲರೂ ವಾಚ್ ಮಾಡಿ. ಬಾಯ್ ಬಾಯ್.